ಶವವಿಟ್ಟು ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಪುರಾತನ ಸ್ಮಶಾನಕ್ಕಾಗಿ ಗ್ರಾಮಸ್ಥರ ಹೋರಾಟ. ಚಿಂತಾಮಣಿ ಹಳೆಯ ಸ್ಮಶಾನದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ನೀಡದ ಕಾರಣ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿಯ ರಂಗೇನಹಳ್ಳಿ ಗ್ರಾಮಸ್ಥರು ರಸ್ತೆಯ ಮೇಲೆ ಶವವಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಗ್ರಾಮದ ಸರ್ವೆ ನಂ. 8ರಲ್ಲಿರುವ ಸ್ಮಶಾನ ಜಾಗದಲ್ಲಿ ಅತಿಕ್ರಮಣ ನಡೆದಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇಂದು ಗ್ರಾಮದ ಕೊಂಡಪ್ಪ 60 ಎಂಬುವರು ಮೃತಪಟ್ಟಿದ್ದು, ಅವರನ್ನು ಸ್ಮಶಾನ ಜಾಗದಲ್ಲಿ ಹೂಳಲು ಹೋದಾಗ ಕೆಲವರು ಅಡ್ಡಿಪಡಿಸಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳಕ್ಕೆ ಬಂದ ಕಂದಾಯ ಹಾಗೂ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಮತ್ತು ಪೊಲೀಸರು ಸರ್ವೆ ಕಾರ್ಯ ನಡೆಸಿದರು. ಕಾನೂನು ಪ್ರಕಾರ ಸ್ಮಶಾನ ಎಲ್ಲಿದೆ ಎಂದು ಗುರುತಿಸಿಕೊಡುತ್ತೇವೆ ಎಂದು ಅಧಿಕಾರಿಗಳಾದ ರವೀಶ್ ಮತ್ತು ನರಸಿಂಹಮೂರ್ತಿ ಹೇಳಿದರೂ ಗ್ರಾಮಸ್ಥರು ಒಪ್ಪಲಿಲ್ಲ. ಸರ್ವೆ ಕಾರ್ಯ ಸರಿಯಾಗಿ ನಡೆದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು ಸರ್ವೆ ನಂ. 8ರಲ್ಲಿರುವ ಸ್ಮಶಾನ ಜಾಗದಲ್ಲಿಯೇ ಅಂತ್ಯಸಂಸ್ಕಾರಕ್ಕೆ ಅವಕಾಶ ನೀಡಬೇಕೆಂದು ಒತ್ತಾಯಿಸಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಶವವನ್ನು ಇಟ್ಟು ಪ್ರತಿಭಟನೆ ನಡೆಸಿದರು.
ಅದನ್ನ ನಾವು ಅಷ್ಟೇ ಪಾಲನೆ ಮಾಡ್ತೀವಿ ಅಷ್ಟೇ. ನಾವು ಹಂಗಂತ ಹೇಳಿ ನಿಮಗೆ ಬಂದಿರೋ ಜಮೀನನ್ನ ಕಿತ್ತು ಬೇರೆದಕ್ಕೆ ಕೊಡೋದು, ಅವ್ರಿಗೆ ಬಂದಿರೋ ಕಿತ್ತು ಜಮೀನು ಮಾಡೋದು ಅಂತ ಇಂಟೆನ್ಷನ್ ನಮ್ಗೇನಿಲ್ಲ.
ಒಂದು ಸರ್, ಈಗ ಮತ್ತೊಂದು ಸಬ್ಮಿಷನ್ ಹೇಳ್ತೀನಿ ನೋಡಿ ಸರ್.
ಹೇಳಿ.
ನಾನು ಯಾವತ್ತೂ ಕೂಡ ಜಮೀನು ಇದು ಮಾಡಿದವನಲ್ಲ.
ಓಕೆ.
ಈ ಜಮೀನನ್ನ 20 ವರ್ಷದಿಂದ ಆ ಕಡೆ ಜಮೀನು ಬಿಟ್ಟಿದ್ದೀನಿ, ಮುಕ್ಕಾಲು ಎಕರೆ ರೋಡ್ ಪಕ್ಕದಲ್ಲಿ ಅಲ್ಲಿ ಉಂಟಂತ ಇದ್ದಾರೆ, ತಪ್ಪಿಲ್ಲ ಸರಿ. ಇಲ್ಲೇ ಮಾಡಬೇಕಂತ ಇವರೇ ಪರ್ಟಿಕ್ಯುಲರ್ ಆಗಿ ಇದೊಂದೇ ಮಾಡ್ತಾರೆ, ಇರಲಿ ಅವ್ರಿಗೆ. ಅಥವಾ ಸ್ಮಶಾನ ಅಂತ ಏನಾದ್ರು ನನ್ನ ಜಮೀನಲ್ಲಿ ಬಂದರೆ ಬಿಟ್ಕೊಟ್ಬಿಡಿ, ನಾನು ಅಬ್ಜೆಕ್ಷನ್ ಮಾಡಲ್ಲ. ಸ್ಮಶಾನ ಅಂತ ಏನೋ ಗುರುತು ಮಾಡ್ಕೊಂಡು ಕೊಟ್ಬಿಟ್ರೆ ಕೊಡಿ.
ಅಲ್ಲ, ಅಲ್ಲಿ
ನಾನು ನನಗೆ ಕೇಳಿ.
ಘೋಷಣೆ.
ತಾಲೂಕ್ ದಂಡಾಧಿಕಾರಿಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ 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 ಧಿಕ್ಕಾರ, ನ್ಯಾಯ ಒದಗಿಸಿದ ಅಧಿಕಾರಿಗಳಿಗೆ, ನ್ಯಾಯ ಒದಗಿಸಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ನಾನು ಈ ಊರ್ ಸೊಸೆ. ನಾನು ಬಂದು 10 ವರ್ಷ ಆಗಿದೆ. ನಾನು ಹೊಸ್ದಾಗಿ ಮದುವೆ ಆದಾಗ ಒಬ್ರು ಸತ್ತೋದ್ರು ಸರ್. ಆವತ್ತಿಂದ ಇವತ್ತುವರೆಗೂ ಈ ಗಲಾಟೆ ನಡೀತಾ ಇರೋದು. ಮುಂಚೆ ಒಬ್ರು ಸತ್ತೋದ್ರು, ನಮ್ಮ ಅತ್ತೆ ದೊಡ್ಡತ್ತೆ. ಆವಾಗ ಹಿಂಗೆ ನನ್ನ ಜಮೀನಿಗೆ ಬರಬಾರ್ದು ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡಿದ್ರು. ನಾವು DC office ಹತ್ರ ಹೋಗ್ಬಿಟ್ಟು ಇದೇ ಥರ ಶವವನ್ನಲ್ಲಿ ಇಟ್ಬಿಟ್ಟು ಕೇಳ್ಕೊಂಡ್ವಿ ಅವ್ರ ಹತ್ರ, ನಮಗೆ ಸ್ಮಶಾನ ಇಲ್ಲ ಬಿಡಿಸ್ಕೊಡಿ ಅಂತ.
ಇರೋ ಸ್ಮಶಾನ ಇಲ್ಲ, ಇರೋದನ್ನ ಭದ್ರ ಮಾಡ್ಕೊಡ್ಬೇಕು.
ಇರೋ ಸ್ಮಶಾನವನ್ನ ಇಲ್ಲ, ಇರೋ ಸ್ಮಶಾನವನ್ನ ಭದ್ರಪಡಿಸಿ ನಮಗೆ ಅದನ್ನು ಉಳಿಸ್ಕೊಡಿ ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ವಿ. ಈ ಸಿದ್ದನಾರಾಯಣ ಸ್ವಾಮಿ ಅನ್ನೋರು ಏನಿದ್ದಾರೆ ಅವರೆಲ್ಲ ಆಕ್ರಮಿಸಿದ್ದಾರೆ. ಮತ್ತೆ ನಾವು ಕೇಳಿದ್ದಕ್ಕಾಗಿ ಊರುಗಳಲ್ಲಿ ಬರೋದು, ಜಗಳ ಮಾಡೋದು ಸರ್, ಮುದುಕರ ಮೇಲೆ, ಹೆಣ್ಮಕ್ಳ ಮೇಲೆ. ನಾನು ನ್ಯೂಸಲ್ಲಿ ಮಾತಾಡಿದ್ದೀನಿ ಅಂತ ನನ್ನ ಮೇಲೆ ದೌರ್ಜನ್ಯ ಮಾಡೋದು, ಊರಿಗೆ ಸೇರಿಸಲ್ಲ ಅನ್ನೋದು, ಮತ್ತು ಹೊಡಿತೀವಿ ಅನ್ನೋದು, ಮನೆಗಳ ಹತ್ರ ಬಂದು ದೌರ್ಜನ್ಯ ಮಾಡೋದು, ಜಗಳಗಳು ಮಾಡೋದು, ಕಲ್ಲುಗಳು ಹಾಕೋದು. ನಮಗೆ 10 ವರ್ಷದಿಂದ ಇದೇ ಸರ್, ಇದೇ ಗೋಲ್ ಹಾಕ್ಕೊಂತಿದ್ದಾರೆ ಸರ್ ಅವರು. ಯಾವುದೇ ಥರ ನ್ಯಾಯ ಬರ್ತಿಲ್ಲ ಸರ್ ನಮಗೆ. ನಮಗೆ ಯಾವುದೇ ಥರ ಭದ್ರತೆನೂ ಕೊಡ್ತಿಲ್ಲ. ನಮಗೆ ಯಾವ ಥರ ಅನ್ಯಾಯನೇ ಮಾಡ್ತಿದ್ದಾರೆ ಹೊರತು, ನಮಗೆ ಅನ್ಯಾಯನೇ ಮಾಡ್ತಿದ್ದಾರೆ ಹೊರತು ನಮಗೆ ಯಾರು ನ್ಯಾಯ ಕೊಡಿಸ್ತಿಲ್ಲ ಸರ್.
ನಮ್ಮ ತಾತ ಆದ ಕೊಂಡಪ್ಪರವರು ಇವತ್ತು ಮುಂಜಾನೆ 6 ಗಂಟೆಗೆ ನಿಧನರಾಗಿರ್ತಾರೆ. ಆದರೆ ನಾವು ಸ್ಮಶಾನ ಹೋರಾಟಕ್ಕಾಗಿ 10 ವರ್ಷದಿಂದ ಗ್ರಾಮದಲ್ಲಿ ಯಾರೇ ದೈವಾಧೀನರಾದರೂ ನಾವು ನ್ಯಾಯಕ್ಕಾಗಿ ತಹಸೀಲ್ದಾರ್ ಬಳಿ ಮತ್ತು DC ಮತ್ತು ಎಸ್ ಸಾಹೇಬರ ಕಚೇರಿವರೆಗೂ 10 ವರ್ಷದಿಂದ ಓಡಾಡ್ತಾ ಇದ್ದೀವಿ. ಆದರೆ ಇದುವರೆಗೂ ನ್ಯಾಯ ಯಾವುದೇ ರೀತಿ ನ್ಯಾಯವನ್ನು ದೊರಕಿಸ್ಕೊಟ್ಟಿಲ್ಲ. ನಾವು ಸರ್ವೆ ಮಾಡ್ಕೊಡ್ತೀವಿ, ಅದನ್ನೇನೋ ಅದ್ಬಸ್ ಮಾಡಿ ಒದಗಿಸ್ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತಾ ಇದ್ದಾರೆ. ನಾವು ಲಿಖಿತ ರೂಪದಲ್ಲಿ ಸರಿಸುಮಾರು 6-10 ವರ್ಷದಿಂದ ನಾವು ತಹಸೀಲ್ದಾರ್ಗೂ ಮತ್ತು ಎಸ್ ಸಾಹೇಬ್ರಿಗೂ DC ಸಾಹೇಬ್ರಿಗೂ ಸಹ ಕೊಟ್ಟಿದ್ದೀವಿ, ಲೋಕಾಯುಕ್ತ ಅಧಿಕಾರಿಗಳಿಗೂ ಸಹ ಮನವಿ ಕೊಟ್ಟಿದ್ದೀವಿ. ಇದೇ ಈ ರೀತಿ ಯಾವಾಗಲೂ ಸಹ ನಾವು ಅದನ್ನು ಬಂದು ಹದ್ಬಸ್ ಮಾಡಿ ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾ ಇದ್ದಾರೆ ಹೊರತು ಇದುವರೆಗೂ ಯಾವುದೇ ರೀತಿ ನ್ಯಾಯ ಒದಗಿಸಿಲ್ಲ. ಈ ನಮ್ಮ ತಾತವನ್ನು ಇದುವರೆಗೂ 3ನೇ ಶವನ ಈ ಥರ ಇಕ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ. 2 ವರ್ಷದ ಹಿಂದ್ಗಡೆ ನಮ್ಮ ಅಜ್ಜಿನ DC ಕಚೇರಿ, ಜಿಲ್ಲಾ ಕಚೇರಿ ಮುಂದೆ ಶವ ಇಕ್ಬಿಟ್ಟು ಪ್ರತಿಭಟನೆ ಮಾಡಿದ್ದೀವಿ. DC ಅಂಡರಲ್ಲಿ DC ಅವರು, AC ಅವರು ಮತ್ತು ಪೊಲೀಸ್ ಪ್ರೊಟೆಕ್ಷನಲ್ಲೇ ಬಂದು ಹಳೆ ಮಶಾನ ಏನಿದೆ ಸದರಿ ಸ್ಮಶಾನಕ್ಕಾಗಿ ಏನು ಹೋರಾಟ ಮಾಡ್ತಾ ಇದ್ದೀವಿ ಅದೇ ಮಶಾನದಲ್ಲಿ ಅಂತ್ಯ ಸಂಸ್ಕಾರವನ್ನು DC ಸಮ್ಮುಖದಲ್ಲೇ ಮಾಡಿ ಅದನ್ನು ನಾವು ಒಂದು ವಾರದ ಸಹ ಗಡುವು ಕೊಡಿ ನಮಗೆ, ಒಂದು ವಾರ 10 ದಿವಸದಲ್ಲಿ ನಾವು ಈ ಸ್ಮಶಾನವನ್ನು ನಿಮಗೆ ಉಳಿಸಿಕೊಟ್ಟು ಬಿಗಿ ಭದ್ರತೆ ಮಾಡಿ ಬೇಲಿ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಲಿಖಿತ ರೂಪದಲ್ಲಿ ಕೇಳಿದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ನಮಗೆ ಮೋಸ ಮಾಡಿ ಅನ್ಯಾಯ ಮಾಡಿ ಹೋಗ್ತಾ ಇದ್ದಾರೆ. ನಮ್ಮ ಗ್ರಾಮದ ಹರಿಜನ ಮತ್ತು ಇವ್ರಿಗೆ ಯಾವುದೇ ರೀತಿ ನಾವು 10 ವರ್ಷದಿಂದ ಹೋರಾಟ ಮಾಡ್ತಾ ಇದ್ರು ಸಹ ಇದುವರೆಗೂ ನ್ಯಾಯ ದೊರಕಿಸದೆ ಬಲಾಢ್ಯರ ವಶಕ್ಕೆ ಈ ಅಧಿಕಾರಿಗಳು ಬಲಾಢ್ಯರ ಕೈ ಚಾಲಿಗಳಾಗ್ಬಿಟ್ಟು ಅವ್ರಿಗೆ ನ್ಯಾಯ ದೊರಕಿಸ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್. ಇದರಿಂದ ದಂಡಾಧಿಕಾರಿಗಳಾಗ್ಬೋದು, ಹಿರಿಯ ಅಧಿಕಾರಿಗಳೆಲ್ಲರೂ ಸಹ ನಮ್ಮ ಗ್ರಾಮಕ್ಕೆ ಅನ್ಯಾಯ ಮಾಡ್ತಾ ಇರೋದ್ರಿಂದ ಕಾನೂನು ರೀತಿಯಲ್ಲಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಒದಗಿಸ್ಬೇಕಂತ ಹೇಳ್ಬಿಟ್ಟು ಮೀಡಿಯಾ ಕಡೆ ಮಿತ್ರರ ಕಡೆಯಿಂದ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ನಮ್ಮ.